ಸೊ ಎಲ್ಲರಿಗೂ ನಮಸ್ಕಾರ. ವಿಶೇಷವಾಗಿ ಸಂತ ಫಿಲೋಮಿನಾ ಚರ್ಚ್ನಲ್ಲಿ ನಾಳೆ ಸುಮಾರು 11 ಗಂಟೆಗೆ, ಎಕ್ಸಾಕ್ಟ್ಲಿ 11 ಗಂಟೆಗೆ ನಾವು ನಮ್ಮ ಧರ್ಮಕ್ಷೇತ್ರ ಧರ್ಮಾಧ್ಯಕ್ಷರು ಪರಮಪೂಜ್ಯ ಡಾಕ್ಟರ್ ಫ್ರಾನ್ಸಿಸ್ ಸೆರಾವರವರು ಬಾಲ ಯೇಸುವಿನ ಪ್ರತಿಮೆಯನ್ನು ದೇವಾಲಯದಿಂದ ತಂದು ಅದಕ್ಕೆ ಹೊಸದಾಗಿ ಸಿದ್ಧಪಡಿಸಿರುವಂತಹ ದನದ ಗೋದಿಯಲ್ಲಿ ಇಲ್ಲಿ ಇಟ್ಟು ಪ್ರಾರ್ಥನೆಯನ್ನು ಮಾಡಿ, ಅವರಿಗೆ ಸಾಷ್ಟಾಂಗ ನಮಸ್ಕಾರವನ್ನು ಮಾಡಿ ಪ್ರಾರ್ಥನೆಯನ್ನು ಸಲ್ಲಿಸುವರು. ತದನಂತರ ಸರಿಯಾಗಿ 11:30 ಗಂಟೆಗೆ ಮಧ್ಯರಾತ್ರಿಯ ಆಡಂಬರ ಗಾಯನ ಪೂಜೆ ಧರ್ಮಾಧ್ಯಕ್ಷರು ನೆರವೇರಿಸಿಕೊಡಲಿದ್ದಾರೆ. 25ನೇ ತಾರೀಕಿನಂದು ಕೂಡ ನಾವು ಒಂದು 5 ಬಲಿ ಪೂಜೆಗಳು ಇವೆ. ಭಕ್ತಾದಿಗಳ ಆಧ್ಯಾತ್ಮಿಕತೆಗೋಸ್ಕರ ಬೆಳಗ್ಗೆ 5 ಗಂಟೆಯಿಂದ ದಿವ್ಯ ಬಲಿ ಪೂಜೆಗಳು ಪ್ರಾರಂಭವಾಗ್ತದೆ. 5 ಗಂಟೆಗೆ ತಮಿಳು ಭಾಷೆಯಲ್ಲಿ, 6 ಗಂಟೆಗೆ ಕನ್ನಡ ಭಾಷೆಯಲ್ಲಿ, 7 ಗಂಟೆಗೆ ಆಂಗ್ಲ ಭಾಷೆಯಲ್ಲಿ ಧರ್ಮಾಧ್ಯಕ್ಷರು, 8 ಗಂಟೆಗೆ ತಮಿಳು ಭಾಷೆಯಲ್ಲಿ ಧರ್ಮಾಧ್ಯಕ್ಷರು ದಿವ್ಯ ಬಲಿ ಪೂಜೆಯನ್ನು ಅರ್ಪಿಸ್ತಾರೆ. ಅದೇ ರೀತಿ ಸಂಜೆ 6 ಗಂಟೆಗೆ ಪುನಃ ಕನ್ನಡ ಭಾಷೆಯಲ್ಲಿ ದಿವ್ಯ ಬಲಿ ಪೂಜೆ ಇರುವುದು. ಅದೇ ರೀತಿ ಬಂದಂತಹ ಜನರಿಗೆ ಸಂತೋಷ, ಆನಂದ, ನೆಮ್ಮದಿಯನ್ನು ನೀಡಲು ನಮ್ಮ ಸಂತ ಫಿಲೋಮಿನಾ ಚರ್ಚಿನ ಆವರಣದಲ್ಲಿ ಅಲ್ಲಿ ರುಚಿಕರವಾದಂತಹ ಆಹಾರ ವಸ್ತುಗಳು ಸಿಗುತ್ತವೆ. ವಿವಿಧ ರೀತಿಯಾದಂತಹ ವಸ್ತುಗಳು, ಅಲಂಕಾರಿಕ ವಸ್ತುಗಳು ಹಾಗೂ ಕೇಕ್, ಕ್ರಿಸ್ಮಸ್ ಕೇಕು ಹಾಗೂ ಸ್ವೀಟ್ ಇನ್ನಿತರ ವಸ್ತುಗಳು ಅಲ್ಲಿ ಲಭ್ಯವಾಗಿರ್ತವೆ. ಸುಮಾರು ರಾತ್ರಿ ದಿವ್ಯ ಬಲಿ ಪೂಜೆಗೆ 1-2 ಸಾವಿರ ಜನರು ಸೇರುವಂಥದ್ದಿದೆ. ಬಟ್ 25ನೇ ತಾರೀಕು ಹಾಗೂ 26ನೇ ತಾರೀಕಿಗೆ ಸುಮಾರು ಸಾವಿರಾರು ಜನರು, ಲೆಕ್ಕ ಮಾಡಲಿಕ್ಕೆ ಅಸಾಧ್ಯವಾಗ್ತದೆ. ಅಷ್ಟು ಜನರು ನಮ್ಮ ದೇವಾಲಯಕ್ಕೆ ಬಂದು ವಿಶೇಷವಾಗಿ ಅವರ ಗೌರವವನ್ನು ಹಾಗೂ ಅವರು ಪ್ರಾರ್ಥನೆಯನ್ನು ಪ್ರಭು ಯೇಸುವಿನ ಬಾಲ ಯೇಸುವಿಗೆ ಸಾಷ್ಟಾಂಗವಾಗಿ ಎರಗಿ ಅವರ ಪ್ರಾರ್ಥನೆಗಳನ್ನು ಪ್ರಭು ಯೇಸುವಿಗೆ ಸಲ್ಲಿಸಿ ಹೋಗುವರಂತೆ ಇದ್ದಾರೆ. ಹೆಚ್ಚಿನದಾಗಿ ನಮಗೆ ಬೇರೆ ಬೇರೆ ಹಳ್ಳಿಗಳಿಂದ, ನಗರಗಳಿಂದ, ದೂರದ ಪ್ರದೇಶಗಳಿಂದ ಪ್ರವಾಸಿಗರು ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಬರುವುದನ್ನು ನಾವು ಕಾಣ್ತಾ ಇದ್ದೇವೆ. ಕಳೆದ ನಾಲ್ಕೈದು ದಿನಗಳಿಂದ ನಾವು ಕ್ರಿಸ್ಮಸ್ ಕಾರ್ನಿವಲ್ಸ್ಗಳನ್ನ ನಡೆಸ್ಕೊಂಡು ಬರ್ತಾ ಇದ್ದೇವೆ. ಉತ್ತಮವಾದ ಸ್ಪಂದನೆಯನ್ನು ನಾವು ಕಾಣ್ತಾ ಇದ್ದೇವೆ. ಸುಮಾರು ಸಾವಿರಾರು ಜನರು ಬಂದು ತಮ್ಮ ಅಮೂಲ್ಯವಾದ ಸಮಯವನ್ನು ಪ್ರಾರ್ಥನೆಯಲ್ಲಿ ಹಾಗೂ ಇಲ್ಲಿರುವಂತಹ ಸ್ಟಾಲ್ಗಳಲ್ಲಿ ಸಂತೋಷದಲ್ಲಿ ಕಳೆಯುವುದನ್ನು ನಾನು ಕಾಣ್ತಾ ಇದ್ದೇನೆ.